ಸ್ನೇಹಿತರೆ, ಇಂದು ಶುಕ್ರವಾರ ಸಾಯಂಕಾಲ ಆರು ಗಂಟೆಯ ಒಳಗಡೆ ನಾನು ತಿಳಿಸಿಕೊಡುವಂಥ ಈ ಎರಡು ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಈ ಎರಡೂ ಪರಿಹಾರಗಳನ್ನು ನೀವು ಮಾಡ್ಕೊಂಡ್ರಿ ಅಂದರೆ ವಿಪರೀತವಾದಂಥ ಧನಯೋಗ ನಿಮ್ಮದಾಗತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗತ್ತೆ, ಲಕ್ಷ್ಮಿಯ ಅನುಗ್ರಹ ಆಗತ್ತೆ, ಮುಟ್ಟಿದ್ದೆಲ್ಲವೂ ಕೂಡ ಬಂಗಾರವಾಗತ್ತೆ. ಆ ತಾಯಿ ನಿಮ್ಮ ಮನೆಗೆ ಬಂದು ನೆಲೆಯೂರಿ ಬೇಡಿದ ವರಗಳನ್ನು ಕರುಣಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಅದರಲ್ಲಿ ಮೊದಲನೇ ಪರಿಹಾರ ಅಂತಂದರೆ ಮನೆಯ ಹೊಸ್ತಿಲು ಏನಿರುತ್ತೆ, ಮುಖ್ಯ ದ್ವಾರದಲ್ಲಿರುವಂಥ ಹೊಸ್ತಿಲು, ಆ ಹೊಸ್ತಿಲಿನ ಮೇಲೆ ಈ ಎರಡು ವಸ್ತುಗಳನ್ನು, ಈ ಎರಡು ಪದಾರ್ಥಗಳನ್ನು ನೀವು ಚೆಲ್ಲಬೇಕಾಗುತ್ತೆ ಸ್ನೇಹಿತರೆ. ಈ ಎರಡು ಪದಾರ್ಥಗಳನ್ನು ಹಾಕಬೇಕಾಗುತ್ತೆ. ಅನಂತರವಾಗಿ ಇನ್ನೊಂದು ಏನಂದರೆ, ದಾಸವಾಳದ ಗಿಡದಲ್ಲಿ ಈ ಎರಡು ವಸ್ತುಗಳನ್ನು ಇಡಬೇಕಾಗುತ್ತೆ ಸ್ನೇಹಿತರೆ. ಇವೆರಡು ಪರಿಹಾರವನ್ನು ನೀವು ಮಾಡ್ಕೊಂಡ್ರಿ ಅಂದರೆ ಸ್ನೇಹಿತರೆ, ನಿಮಗೆ ಯಾವುದೇ ರೀತಿ ಹಣಕಾಸಿನ ಸಮಸ್ಯೆಗಳು ಜೀವನದಲ್ಲಿ ಇರೋದಿಲ್ಲ. ವಿಪರೀತ ಧನಪ್ರಾಪ್ತಿ ಯೋಗ ಉಂಟಾಗತ್ತೆ, ಕಷ್ಟಗಳು ದೂರವಾಗತ್ತೆ. ಧನವನ್ನು ಆಕರ್ಷಣೆ ಮಾಡುವಂತಹ ಶಕ್ತಿ ಎರಡೂ ಪರಿಹಾರಕ್ಕಿದೆ. ಲಕ್ಷ್ಮಿ ಅನುಗ್ರಹಿಸ್ತಾಳೆ, ಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಕುಳಿತು ತಾಂಡವ ನೃತ್ಯ ಆಡ್ತಾಳೆ ಅಂತಾನೆ ಹೇಳಲಾಗುತ್ತೆ. ಅಂದರೆ ಪಟ್ಟವೇರಿ ಕುಳಿತುಕೊಳ್ತಾಳೆ, ಎಲ್ಲವನ್ನ ಕರುಣಿಸ್ತಾಳೆ, ಬೇಡಿದ ವರಗಳನ್ನ ಕರುಣಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಹಾಗಿದ್ರೆ ಈ ಎರಡೂ ಪರಿಹಾರಗಳು ಯಾವುದು, ಯಾವ ರೀತಿಯಲ್ಲಿ ಮಾಡ್ಕೊಳ್ಬೇಕು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ರತಿ ಮನುಷ್ಯನಿಗೂ ಕೂಡ ಒಂದಲ್ಲ ಒಂದು ಸಮಸ್ಯೆ ಇರುತ್ತೆ. ಸಮಸ್ಯೆಗಳ ಸುಳಿಯಲ್ಲೇ ಬದುಕ್ತಾ ಇರ್ತಾನೆ. ಸಮಸ್ಯೆಗಳಿಲ್ಲದೆ ಮನುಷ್ಯ ಇಲ್ಲ ಜಗತ್ತಲ್ಲಿ ಅಂತಾನೆ ಹೇಳಲಾಗುತ್ತೆ. ಕೆಲವೊಂದಷ್ಟು ಜನಕ್ಕೆ ಸಾಂಸಾರಿಕವಾಗಿ ಸಮಸ್ಯೆ ಇರುತ್ತೆ, ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ, ಒಂದಷ್ಟು ಜನಕ್ಕೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಬಡತನದ ಸಮಸ್ಯೆ ಇರುತ್ತೆ, ಏನಾದರೂ ಒಂದು ಉದ್ಯೋಗದಲ್ಲಿ ಸಮಸ್ಯೆ, ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ, ಏನಾದರೂ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಆದರೆ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ ಈಗ ಮುಖ್ಯವಾಗಿ ಪ್ರಧಾನವಾಗಿ ನಮ್ಮ ಕೈಯಲ್ಲಿ ಹಣ ಬೇಕಾಗುತ್ತೆ. ಯಾಕಂದರೆ ಹಣ ಮುಖ್ಯವಾಗಿ ಬೇಕಾಗುತ್ತೆ. ಅಂದರೆ ಎಲ್ಲ ಸಮಸ್ಯೆಗಳಿಗೂ ಪರಿಪೂರ್ಣವಾಗಿ ಹಣವೇ ಬೇಕು ಅಂತೇನಿಲ್ಲ. ಆದರೆ ಯಾವುದಾದ್ರೂ ಒಂದು ನಮಗೆ ಹಣಕಾಸಿನ ಸಮಸ್ಯೆ ಬಂತು, ಆರೋಗ್ಯದ ಸಮಸ್ಯೆ ಬಂತು ಅಂತಂದರೆ ಅಲ್ಲಿ ಪ್ರಧಾನವಾಗಿ ಹಣ ಬೇಕಾಗುತ್ತೆ. ನಾವು ಚೆನ್ನಾಗಿರಬೇಕು, ಮುಂಬರುವಂಥ ದಿನಗಳಲ್ಲಿ ಆರೋಗ್ಯವಾಗಿ ಸಮೃದ್ಧವಾಗಿ ನಮ್ಮ ಕುಟುಂಬದಲ್ಲಿ ನೆಮ್ಮದಿಯಾಗಿರಬೇಕು ಅಂದರೆ ಹಣ ಹೆಚ್ಚು ಪ್ರಾಧಾನ್ಯತೆಯನ್ನು ವಹಿಸುತ್ತೆ. ಹಾಗಿದ್ರೆ ಈ ಹಣ ನಮ್ಮ ಕೈಯಲ್ಲಿ ನಿಲ್ತಾ ಇಲ್ಲ, ಈ ಹಣವನ್ನು ಯಾವ ರೀತಿ ಉಳಿಸ್ಕೊಳ್ಳೋದು, ಯಾವ ರೀತಿ ತಂತ್ರವನ್ನು ಮಾಡಬೇಕು, ಹಣವನ್ನು ವೃದ್ಧಿ ಮಾಡ್ಕೊಳ್ಳೋಕೆ ಏನು ಮಾಡಬೇಕು ಅನ್ನೋ ಗೊಂದಲ ಖಂಡಿತವಾಗಿ ನಿಮ್ಗಿದ್ದೇ ಇರುತ್ತೆ ಸ್ನೇಹಿತರೆ. ಹಾಗಿದ್ರೆ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಈ ದಿನ ನಿಮ್ಮ ಹೊಸ್ತಿಲ ಬಳಿ ಈ ಎರಡೂ ಪದಾರ್ಥಗಳನ್ನ ಚೆಲ್ಲಬೇಕು. ಹೊಸ್ತಿಲು ಲಕ್ಷ್ಮೀ ಸ್ವರೂಪವಾದಂಥದ್ದು. ಒಂದು ಮನೆಯಲ್ಲಿ ಹೊಸ್ತಿಲು ನಮಗೆ, ಅದರಲ್ಲೂ ನಮ್ಮ ಹಿಂದೂಗಳಲ್ಲಿ ಈ ಹೊಸ್ತಿಲಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನ ಕೊಡ್ತೀವಿ. ಹೊಸ್ತಿಲ ಮೇಲೆ ನಿಲ್ಬಾರ್ದು, ಹೊಸ್ತಿಲ ಪಕ್ಕದಲ್ಲಿ ಕುಳಿತು ತಲೆ ಬಾಚ್ಕೋಬಾರ್ದು, ಹೊಸ್ತಿಲ ಪಕ್ಕದಲ್ಲಿ ನಿದ್ರಿಸಬಾರ್ದು, ಹೊಸ್ತಿಲ ಪ ಪಕ್ಕದಲ್ಲಿ ಊಟವನ್ನ ಮಾಡಬಾರ್ದು, ಹೊಸ್ತಿಲನ್ನ ಮೆಟ್ಟಬಾರ್ದು, ಹೊಸ್ತಿಲ ಪಕ್ಕದಲ್ಲಿ ಚಪ್ಪಲಿಯನ್ನ ಬಿಡಬಾರ್ದು, ಹೀಗೆ ಹೊಸ್ತಿಲನ್ನ ಪೊರಕೆಯಿಂದ ಗುಡಿಸಬಾರ್ದು. ಈ ರೀತಿಯಾದಂಥ ಒಂದಷ್ಟು ಅನುಸರ ಅನುಚರಣೆ ಏನಿರುತ್ತೆ ಅದನ್ನ ನಾವು ಅನುಸರಿಸ್ತಾ ಇರ್ತೀವಿ. ನಿತ್ಯ ಜೀವನದಲ್ಲಿ ಈ ಎಲ್ಲ ವಿಧಿವಿಧಾನಗಳನ್ನ ಅನುಸರಿಸ್ತಾ ಇರ್ತೀವಿ ಸ್ನೇಹಿತರೆ. ಆದ್ರೆ ಈ ಹೊಸ್ತಿಲಿಗೆ ಈ ಎರಡು ಪದಾರ್ಥಗಳನ್ನ ನಾವು ಸೇರಿಸಿ ಹಾಕ್ಬೇಕು ಅಂದ್ರೆ ಆ ಎರಡು ಪದಾರ್ಥಗಳನ್ನ ಹೊಸ್ತಿಲ ಮೇಲೆ ಹಾಕ್ಬೇಕು ಅಂತ ಹೇಳ್ತಾರೆ. ಹಾಗಿದ್ರೆ ಆ ಎರಡು ಪದಾರ್ಥಗಳು ಯಾವುದು ಅಂತಂದ್ರೆ, ಮೊದಲನೇದಾಗಿ ಸ್ನೇಹಿತರೆ ಹಾಲು. ಶುಕ್ರವಾರದ ದಿನ ಬೆಳಗ್ಗೆ ಆಗ್ಲಿ ಅಥವಾ ಸಾಯಂಕಾಲವಾಗ್ಲಿ ಹೊಸ್ತಿಲಿಗೆ ಒಂದು ಚೂರು ಹಾಲನ್ನ ಹಾಕ್ಬೇಕು. ಯಾಕಂದ್ರೆ ಲಕ್ಷ್ಮಿ ಅಲ್ಲಿ ನೆಲೆಯೂರಿರ್ತಾಳೆ, ಶುಕ್ರವಾರದ ದಿನ ಹೊಸ್ತಿಲಲ್ಲಿ ಇರ್ತಾಳೆ. ಹೊಸ್ತಿಲಲ್ಲಿ ಇರೋದ್ರಿಂದ ಆ ತಾಯಿಗೆ ಸ್ವಲ್ಪ ಹಾಲನ್ನ ಹಾಕೋದ್ರಿಂದ ಆ ತಾಯಿ ಸಂತೃಪ್ತಳಾಗಿ ನಿಮ್ಮ ಮನೆಯಲ್ಲಿ ನೆಲೆಯೂರ್ತಾಳೆ ಅಂತಾನೆ ಹೇಳಲಾಗುತ್ತೆ. ಹೊಸ್ತಿಲಿಗೆ ಸ್ವಲ್ಪ ಹಾಲನ್ನ ಹಾಕೋದ್ರಿಂದ ಆ ಹೊಸ್ತಿಲ ದಾಟ್ಕೊಂಡು ಆ ತಾಯಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ ಅಂತಾನೆ ಹೇಳಲಾಗುತ್ತೆ. ಅದರ ಜೊತೆಗೆ ಇನ್ನೊಂದು ಪದಾರ್ಥ ಅಂದ್ರೆ ಅತ್ತರ್. ಅತ್ತರ್ ಅಂತ ಸುಗಂಧ ದ್ರವ್ಯ ಸ್ನೇಹಿತರೆ, ರೋಸ್ ವಾಟರ್ ಆಗಿರ್ಬೋದು, ಅತ್ತರ್ ಆಗಿರ್ಬೋದು, ಅಥವಾ ಗಂಧದ ಒಂದು ಸುಗಂಧ ದ್ರವ್ಯ ಇರುತ್ತಲ್ವ ಆ ಥರದ್ದು. ಯಾಕಂದ್ರೆ ಸುಗಂಧ ದ್ರವ್ಯ ಅಂದ್ರೆ ಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರ. ನಾವು ಹೊಸ್ತಿಲ ಬಳಿ ಸುಗಂಧ ದ್ರವ್ಯವನ್ನ ಪ್ರೋಕ್ಷಣೆ ಮಾಡೋದ್ರಿಂದ, ಅತ್ತರನ್ನ ಪ್ರೋಕ್ಷಣೆ ಮಾಡೋದ್ರಿಂದ ಲಕ್ಷ್ಮಿ ಆಕರ್ಷಿತಳಾಗ್ತಾಳೆ, ನಿಮ್ಮ ಮನೆಗೆ ಬರ್ತಾಳೆ, ನಿಮ್ಮ ಮನೆಗೆ ಬಂದು ಧಾವಿಸಿ ನಿಮ್ಮನ್ನ ಆಶೀರ್ವದಿಸಿ ನಿಮ್ಗೆ ಅಷ್ಟೈಶ್ವರ್ಯವನ್ನ ಕರುಣಿಸ್ತಾಳೆ ಅಂತಾನೆ ಹೇಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಸುಗಂಧ ದ್ರವ್ಯವನ್ನ ನೀವು ಹಾಕ್ಬೇಕಾಗುತ್ತೆ. ನಿಮ್ಗೆ ಈ ಅತ್ತರ್ ಅಥವಾ ಸುಗಂಧ ದ್ರವ್ಯಗಳು, ನಿಮ್ಗೆ ಸುಗಂಧ ದ್ರವ್ಯಗಳೆಲ್ಲ ನಿಮ್ಗೆ ಬ್ಯಾಂಗಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ಅತ್ತರ್ ಅಥವಾ ಈ ಒಂದು ಗಂಧದ ಎಣ್ಣೆ ಈ ಥರದ್ದೆಲ್ಲ ನಿಮ್ಗೆ ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ. ನೀವು ಅಲ್ಲೋಗ್ಬಿಟ್ಟು ಕೇಳಿ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಲ್ಲೇ ಸಿಕ್ಬಿಡುತ್ತೆ. ಅದನ್ನ ತಂದು ಶುಕ್ರವಾರದ ದಿನ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಶುಕ್ರವಾರದ ದಿನ ಸ್ವಲ್ಪ ಹೊಸ್ತಿಲಿಗೆ ಹಸುವಿನ ಹಾಲು, ಹಸಿ ಹಾಲನ್ನ ಹಾಕಿ, ಹಾಗೆಯೇ ಸ್ವಲ್ಪ ಅತ್ತರನ್ನ ಹಾಕಿ, ಅನಂತರವಾಗಿ ಎರಡು ಪುಷ್ಪಗಳನ್ನ ಇಟ್ಟು ಸ್ವಲ್ಪ ಅರಿಶಿಣವನ್ನೆಲ್ಲ ಹಾಕಿ ಈ ಹೊಸ್ತಿಲಿಗೆ ಎಲ್ಲ ಲೇಪನ ಮಾಡಿ ಹೊಸ್ತಿಲನ್ನ ಪೂಜಿಸಿ ಖಂಡಿತವಾಗಿ ಲಕ್ಷ್ಮಿ ನಿಮ್ಮ ಮನೆಗೆ ಅನುಗ್ರಹಿಸ್ತಾಳೆ ಸ್ನೇಹಿತರೆ. ಇನ್ನ ಎರಡನೇ ಪರಿಹಾರ ಅಂತಂದ್ರೆ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಯಾ ದಾಸವಾಳ ಗಿಡ ಇತ್ತು ಅಂತಂದ್ರೆ ದಾಸವಾಳ ಗಿಡದ ಕೆಳಗಡೆ ಈ ವಸ್ತುವನ್ನ ಹಾಕ್ಬೇಕಾಗುತ್ತೆ ಸ್ನೇಹಿತರೆ. ದಾಸವಾಳದ ಬುಡದಲ್ಲಿ ಸ್ನೇಹಿತರೆ ಸ್ವಲ್ಪ ಹಾಲನ್ನ ಹಾಕ್ಬೇಕು. ಹಾಗೆಯೇ ದಾಸವಾಳದ ಬುಡದ ಕೆಳಗಡೆ, ದಾಸವಾಳ ಗಿಡದ ಬುಡದ ಕೆಳಗಡೆ ಸ್ವಲ್ಪ ಬೆಲ್ಲವನ್ನ ಹಾಕ್ಬೇಕಾಗುತ್ತೆ ಸ್ನೇಹಿತರೆ. ಒಂದಿಷ್ಟು ಚೂರು ಬೆಲ್ಲವನ್ನ ಹಾಕಿ ದಾಸವಾಳದ ಗಿಡದ ಕೆಳಗಡೆ ಈ ದಿನ ನಾವು ಬೆಲ್ಲವನ್ನ ಹಾಕೋದ್ರಿಂದ ಲಕ್ಷ್ಮೀ ವೆಂಕಟೇಶ್ವರರ ಅನುಗ್ರಹ ಸಿಗುತ್ತೆ ನಮಗೆ. ಸ್ನೇಹಿತರೆ, ದಾಸವಾಳ ಗಿಡದಲ್ಲಿ ವೆಂಕಟೇಶ್ವರ ಅಥವಾ ಲಕ್ಷ್ಮೀನಾರಾಯಣರು ಏನಿರ್ತಾರೆ ಅಲ್ಲಿ ನೆಲೆಯೂರಿರ್ತಾರೆ. ಲಕ್ಷ್ಮೀನಾರಾಯಣರಿಗೆ ದಾಸವಾಳ ಅಂದ್ರೆ ಅತ್ಯಂತ ಪ್ರೀತಿಕರ. ಅಲ್ಲಿ ನೆಲೆಯೂರಿರುವಂಥ ಜೀವಿಗಳಿಗೆ ಅಂದ್ರೆ ಇರುವೆಗಳಾಗಿರ್ಬೋದು, ಏನೋ ಒಂದು ಜೀವರಾಶಿಗಳಿರುತ್ತೆ, ಅದಕ್ಕೆ ಸ್ವಲ್ಪ ನಾವು ಬೆಲ್ಲ ಒಂದು ಸ್ವಲ್ಪ ಹಾಲನ್ನು ಹಾಕಿ, ಒಂಚೂರು ಬುಡಕ್ಕೆ ಹಾಲಾಕಿ ಸ್ವಲ್ಪ ಬೆಲ್ಲದ ತುಂಡನ್ನು ಹಾಕಿದ್ರೆ ಅದನ್ನ ಯಾವುದಾದ್ರೂ ಜೀವಿ ಇರುವೆಗಳು ಏನಾದರೂ ಇದ್ದು ಸೇವಿಸಿದ್ರೆ ನಿಮಗೆ ಖಂಡಿತವಾಗಿಯೂ ಅದೃಷ್ಟ ಬರುತ್ತೆ ಸ್ನೇಹಿತರೆ. ಹಣ ವೃದ್ಧಿ ಆಗುತ್ತೆ, ಅಷ್ಟೈಶ್ವರ್ಯವಂತರಾಗ್ತೀರಾ, ಕೋಟ್ಯಾಧಿಪತಿಗಳಾಗ್ತೀರಾ. ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ಅನ್ನೋದೇ ಇರೋದಿಲ್ಲ ಸ್ನೇಹಿತರೆ. ಶುಕ್ರವಾರ ಬೆಳಗ್ಗೆ ಅಥವಾ ಸಾಯಂಕಾಲ ಆರು ಗಂಟೆ ಒಳಗಡೆ ಮಾಡ್ಕೊಳ್ಳಿ. ಬಿರು ಬಿಸಿಲಿರುವಂಥ ಸಂದರ್ಭದಲ್ಲಿ ಮಧ್ಯಾಹ್ನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬೆಳಗ್ಗೆ ದೀಪಾರಾಧನೆ ಆಗುತ್ತಲ್ವ, ಆವಾಗಲೇ ನೀವು ಮಾಡ್ಕೊಳ್ಬೋದು. ಬೆಳಗ್ಗೆ ಹೊಸ್ತಿಲಿಗೆ ನೀವು ಹಾಕೋಬೋದು, ಅಥವಾ ನೀವು ಸಾಯಂಕಾಲ ಕೂಡ ಅಂದರೆ ಸ್ವಲ್ಪ ಹೊಸ್ತಿಲ್ ಬಳಿ ಹಾಲು ಮತ್ತು ಅತ್ತರನ್ನ ಪ್ರೋಕ್ಷಣೆ ಮಾಡಿಕೊಂಡು ಕೂಡ ಮಾಡ್ಕೊಳ್ಬೋದು. ಸಾಯಂಕಾಲ ಮತ್ತೆ ನೀವು ಈ ದಾಸವಾಳದ ಬುಡದ ಕೆಳಗಡೆ ಸ್ವಲ್ಪ ಹಾಲನ್ನು ಹಾಕಿ ಸ್ವಲ್ಪ ಬೆಲ್ಲವನ್ನು ಹಾಕಿದರೆ ಆಯಿತು ಸ್ನೇಹಿತರೆ. ಖಂಡಿತ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ. ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ. ಇದುವರೆಗೂ ನೀವೇನಾದರೂ ವಿಪರೀತವಾದಂಥ ಬಡತನವನ್ನ ಅನುಭವಿಸ್ತಾ ಇದ್ದೀರಾ, ಕಷ್ಟವನ್ನ ಅನುಭವಿಸ್ತಾ ಇದ್ದೀರಾ, ಕಷ್ಟದಿಂದ ಹೊರಗೆ ಬರೋದಕ್ಕಾಗದೆ ಒದ್ದಾಡ್ತಾ ಇದ್ದೀರಾ ಅಂದ್ರೆ ಈ ಎರಡೂ ಪರಿಹಾರವನ್ನ ಶುಕ್ರವಾರದ ದಿನ ಸಾಯಂಕಾಲ ಆರು ಗಂಟೆಯ ಒಳಗಡೆ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ ಸ್ನೇಹಿತರೆ. ನಂಬಿಕೆಯಿಂದ, ಭಕ್ತಿ ಶ್ರದ್ಧೆಯಿಂದ ಈ ಪರಿಹಾರವನ್ನ ಮಾಡ್ಕೊಳ್ಳಿ. ನೀವೇ ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ, ಏಳಿಗೆಯ ಪಥದಲ್ಲಿ ಇರುತ್ತೆ. ಇದನ್ನ ಪ್ರತಿ ಶುಕ್ರವಾರ ಕೂಡ ನೀವು ಮಾಡ್ಕೊಳ್ತಾ ಬಂದ್ರಿ ಅಂದ್ರೆ ಬಡತನ ನಿವಾರಣೆ ಆಗುತ್ತೆ. ನಿಮ್ಮನ್ನ ಹಿಡಿಯೋರೇ ಇರೋದಿಲ್ಲ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಎಲ್ಲವೂ ಒಳಿತನ್ನ ಕಾಣ್ತೀರಾ. ಈ ತಂತ್ರವನ್ನ ಮಾಡ್ಕೊಂಡು ನೋಡಿ, ಅದ್ಭುತವಾದಂಥ ಪರಿಹಾರ. ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಲೈಕ್ ಕೊಡಿ. ಧನ್ಯವಾದಗಳು.